ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸಾಮಾಜಿಕ ವಚನಗಳು ಬಸವಣ್ಣ ಮತ್ತು ಅಕ್ಕ ಮಹಾದೇವಿ ಅವರು ಬರೆದಿರುವಂತಹ ಸಾಮಾಜಿಕ ವಚನಗಳನ್ನು ತಿಳಿದುಕೊಳ್ಳುವ, ಬಸವಣ್ಣನವರ ವಚನಗಳು ಮತ್ತು ಭಾವಾರ್ಥಗಳನ್ನು ತಿಳಿದುಕೊಳ್ಳುವ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಅಕ್ಕ ಮಹಾದೇವಿಯ ವಚನಗಳು ಮತ್ತು ಭಾವಾರ್ಥಗಳನ್ನು ಕೂಡ ತಿಳಿದುಕೊಳ್ಳುವ. ಮೊದಲಿಗೆ ಈ ಸಾಮಾಜಿಕ ವಚನಗಳಲ್ಲಿ ಬಸವಣ್ಣನರ ವಚನವನ್ನು ನೋಡುವ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಬಸವಣ್ಣನವರ ವಚನಗಳು, ಬಸವಣ್ಣನವರ ವಚನಗಳು ಮತ್ತು ಭಾವಾರ್ಥಗಳು. ಅವರು ಬರೆದಿರುವಂಥ ವಚನಗಳು ಈ ರೀತಿಯಾಗಿದೆ, ನೋಡಿಕೊಳ್ಳಿ. ಒಂದು ಅದರಲ್ಲಿ 12 ಭಾಗವನ್ನು ಕಾಣಬಹುದಾಗಿದೆ. ಬಸವಣ್ಣನವರ ವಚನಗಳ ವಿಶ್ಲೇಷಣೆಯನ್ನು ನೋಡಿಕೊಳ್ಳುವ. ಏನು ಬಸವಣ್ಣನರು ಈ ಎಲ್ಲ ವಚನಗಳ ಉದ್ದೇಶ? ಒಂದು, ಸಮಾಜವನ್ನು ಸುಂದರ ಮತ್ತು ಸದೃಢಗೊಳಿಸುವುದು. ಮತ್ತೊಂದು, ಪ್ರತಿಯೊಬ್ಬ ವ್ಯಕ್ತಿಯ ಅಂತರಂಗವನ್ನು ಶೋಧನೆಗೆ ಒಳಪಡಿಸುವುದು. ದೇಹವನ್ನೇ ಶಿವನ ಮನೆಯೆಂದು ತಿಳಿದಿರುವವರು ಅದನ್ನು ಎಲ್ಲ ಸಮಯದಲ್ಲೂ ಶುಚಿಯಾಗಿರಿಸುವ ಪ್ರಯತ್ನವನ್ನು ಮಾಡುತ್ತಾರೆ. ಮನೆಯ ಸ್ವಚ್ಛತೆ ಎಷ್ಟು ಮುಖ್ಯವೋ ದೇಹ ಮನಸ್ಸುಗಳ ಶುದ್ಧಿಯೂ ಅಷ್ಟೇ ಮುಖ್ಯವಾಗಿರುವುದು. ಕಳ್ಳತನ, ಕೊಲೆ, ಸುಳ್ಳು, ಕೋಪ, ತಾನೇ ಉತ್ತಮ ಎನ್ನುವ ಅಹಂಕಾರದ ಬಣ್ಣನೆ ಇವುಗಳು ದೈವದೆಡೆಗೆ ನಮ್ಮನ್ನು ಕರೆದೊಯ್ಯುವುದಿಲ್ಲ. ಇಲ್ಲಿ ಬಸವಣ್ಣನವರು ಹೇಳುವಂಥದ್ದಿಷ್ಟೇ, ನಮ್ಮ ದೇಹವೇ ದೇಗುಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಬೇಕು ಎಂಬುದು ಅವರ ಮಾತಾಗಿರುತ್ತದೆ. ಅವರು ಹೇಳುವುದು ಇಷ್ಟೇ, ಕಳ್ಳತನ, ಕೊಲೆ, ಸುಳ್ಳು, ಕೋಪ ಇದು ಯಾವುದೂ ನಮಗೆ ಬೇಡ, ಇದು ದೇವರ ಬಳಿಗೆ ಕೊಂಡು ಹೋಗುವುದಿಲ್ಲ ಎಂಬುದು ಬಸವಣ್ಣನ ಮಾತಾಗಿದೆ. ಅಂತರಂಗ ಬಹಿರಂಗಗಳೆರಡರೂ ಶುದ್ಧವಾಗಿದ್ದರೆ ಮಾತ್ರ ಜೀವನ ಸುಂದರವಾಗಿರ್ತದೆ. ನಮ್ಮ ಜೀವನ ಸುಂದರವಾಗಿರಬೇಕಾದ್ರೆ ನಮ್ಮ ಅಂತರಂಗ ಅಂದರೆ ನಮ್ಮ ಒಳಗಿನ ಮನಸ್ಸು, ಬಹಿರಂಗ ನಮ್ಮ ಹೊರ ಮನಸ್ಸು, ನಮ್ಮ ಒಳಗೆ ಮತ್ತು ಹೊರಗೆ ಎರಡೂ ಕೂಡ ಶುದ್ಧವಾಗಿದ್ದರೆ ಮಾತ್ರ ನಮ್ಮ ಜೀವನ ಒಂದು ಸುಂದರಮಯವಾಗಿ ಕಾಣ್ತವೆ. ಇದಕ್ಕೆ ನಾವಾಡುವ ಪ್ರತಿಯೊಂದು ಮಾತು ಮುತ್ತಿನ ರೀತಿಯಲ್ಲಿ ಶುದ್ಧವಾಗಿದ್ದು ಸ್ಫಟಿಕದಂತೆ ಪಾರದರ್ಶಕವಾಗಿ ಜ್ಞಾನದ ಬೆಳಕನ್ನು ನೀಡುವಂತಿರಬೇಕು.
ಅಂದರೆ ಇಲ್ಲಿ ಬಸವಣ್ಣನವರ ಈ ಸಾಮಾಜಿಕ ವಚನದಲ್ಲಿ ನಿಮಗೆ ಕಂಡುಬರುವುದು ನಮ್ಮ ಮನಸ್ಸು, ಅಂದರೆ ನಮ್ಮ ಮನಸ್ಸು ಅಂತರಂಗ ಇದೆಯಲ್ಲ, ಅಂತರಂಗ ಮತ್ತು ಬಹಿರಂಗ ಎರಡೂ ಕೂಡ ಶುದ್ಧವಾಗಿರಬೇಕು. ಅಷ್ಟೇ ಅಲ್ಲದೆ ನಮ್ಮ ಮಾತು ಯಾವ ರೀತಿ ಇರಬೇಕಂದ್ರೆ ಮುತ್ತಿನ ರೀತಿಯಲ್ಲಿ ಅದು ಒಂದು ಶುಭ್ರವಾಗಿರಬೇಕು. ಯಾವ ರೀತಿ ಒಂದು ಮುತ್ತು ನೋಡಲಿಕ್ಕೆ ಅಷ್ಟೊಂದು ಸುಂದರವಾಗಿ ಶುಭ್ರವಾಗಿರ್ತದೆಯೋ ಅದೇ ರೀತಿ ನಮ್ಮ ಮಾತು ಕೂಡ ಶುಭ್ರವಾಗಿರಬೇಕು. ಸ್ಫಟಿಕದಂತೆ ಪಾರದರ್ಶಕವಾಗಿರಬೇಕು. ಅದು ಪಾರದರ್ಶಕ ಅಂದರೆ ಎರಡು ಕಡೆ ಕಾಣುವಂತೆ, ಸ್ಫಟಿಕದ ಕಲ್ಲು ಯಾವ ರೀತಿ ಎರಡು ಬದಿಯಿಂದಲೂ ಕಾಣ್ತದೋ ಅದೇ ರೀತಿ ಅದು ಪಾರದರ್ಶಕವನ್ನು ಹೊಂದಿರಬೇಕು. ಜ್ಞಾನದ ಬೆಳಕನ್ನು ನೀಡುವಂತಿರಬೇಕು. ನಮ್ಮ ಮಾತು ಇನ್ನೊಬ್ಬರಿಗೆ ಒಂದು ಜ್ಞಾನವನ್ನು ಕೊಡ್ತಾ ಇರಬೇಕು, ಜ್ಞಾನವನ್ನು ಅವರಿಗೆ ನೀಡಿ ಬೆಳಕನ್ನು ನೀಡುವಂತಿರಬೇಕು. ಬರೀ ಮಾತಿನಲ್ಲಿ ಇವೆಲ್ಲವನ್ನು ಅಳವಡಿಸಿಕೊಂಡು ನುಡಿದರೆ ಅದು ಪರಮಾತ್ಮನೆಡೆಗೆ ಒಯ್ಯುವುದಿಲ್ಲ. ನುಡಿದಂತೆ ನಡೆಯಬೇಕು. ಅವರು ಬಸವಣ್ಣನವರು ಹೇಳ್ತಾ ಇದ್ದಾರೆ, ನಾವು ಹೇಳಿದಂತೆ ನಡಿಬೇಕು. ಒಮ್ಮೆ ಒಂದು ಮಾತು ಕೊಟ್ಟರೆ ಅದನ್ನು ಅದೇ ರೀತಿಯಾಗಿ ನಡೆಸಿಕೊಂಡು ಹೋಗಬೇಕು. ಆಗ ಮಾತ್ರ ನಾವು ಪರಮಾತ್ಮನ ಕಡೆಗೆ ಹೋಗಲಿಕ್ಕೆ ಸಾಧ್ಯ. ಶಿವಶರಣನಾದವನಿಗೆ ಸಾಧನೆಯ ಹಾದಿಯಲ್ಲಿ ಶ್ರಮಿಸಲು ಬದ್ಧತೆಗಳಿರಬೇಕು. ಪರಧನ ಪರಸತಿ ಪರದೈವಗಳನ್ನು ಬೇಡುವೆನ್ನುವ ಛಲ, ಅವರ ಜೊತೆಗೆ ಲಿಂಗ ಜಂಗಮ ಒಂದೇ ಎನ್ನುವ ಭಾವವಿರಬೇಕು. ಪರಧನ ಬೇಡ ಅಂದರೆ ಬೇರೆಯವರ ಹಣವಾಗಲಿ, ಬೇರೆಯವರ ಸತಿಯಾಗಲಿ, ಬೇರೆಯವರ ಹೆಂಡತಿಯಾಗಲಿ, ಬೇರೆ ಪರದೈವಗಳನ್ನು ಬೇಡವೆನ್ನುವ ಛಲ ಇರಬೇಕು. ಇವೆಲ್ಲ ಇದ್ದರೂ ಕೂಡ ಮನಸ್ಸೆನ್ನುವಂಥ ಒಂದು ನಮ್ಮ ಒಂದು ನಿಯಂತ್ರಣ ಇದೆಯಲ್ಲ, ಅದು ನಮ್ಮ ಕೈಯಲ್ಲಿರಬೇಕು. ಇಂದ್ರಿಯ ನಿಗ್ರಹವಾಗದಿದ್ದರೆ ಮನಸ್ಸು ಸದಾ ಅನ್ಯ ವಿಷಯದ ಕಡೆಗೆ ಹರಿಯುತ್ತದೆ. ಅಂತಹದರಿಂದ ತಪ್ಪಿಸಿಕೊಳ್ಳಲು ಮತ್ತೆ ಶಿವನನ್ನು ಶರಣು ಹೋಗುವುದಲ್ಲದೆ ಅನ್ಯ ಮಾರ್ಗವಿಲ್ಲ. ನಮ್ಮ ಮನಸ್ಸು ಬೇರೆ ಕಡೆ ಚಲಿಸಬಾರ್ದು. ಬೇರೆ ಕಡೆ ಚಲಿಸಬಾರ್ದು ಅಂದರೆ ನಾವು ದೇವರಿಗೆ ಶರಣಾಗಬೇಕು, ಆ ಶಿವನನ್ನು ಮೊರೆ ಹೋಗಬೇಕು. ಆ ಶಿವನಿಗೆ ಶರಣು ಹೋದರೆ ಮಾತ್ರ ನಮಗೆ ಅನ್ಯ ಮಾರ್ಗದಿಂದ ಹೊರಬರಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ನಮ್ಮ ಮನಸ್ಸು ಬೇರೆ ಕಡೆಗೆ ವಿಚಲಿತ ಆಗ್ತದೆ, ಬೇರೆ ಕಡೆಗೆ ಪರಧನ ಪರಸತಿ ಪರದೈವಗಳನ್ನು ಬೇಕು ಅಂತ ಬಯಸ್ತದೆ, ಇನ್ನಷ್ಟು ಆಸೆಗಳಿಗೆ ಹುಟ್ಟು ಹಾಕ್ತದೆ. ಅದಕ್ಕೆಲ್ಲ ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ನಿಯಂತ್ರಣ ಬೇಕು ಅಂತಾದರೆ ನಾವು ಶಿವನನ್ನು ಆರಾಧನೆ ಮಾಡಬೇಕು. ಲೌಕಿಕದ ಜಂಜಾಟದಲ್ಲಿ ಮುಳುಗುವ ಪ್ರತಿಯೊಬ್ಬರೂ ಚಿಂತಿಸುವುದು ಎಲ್ಲ ಕೆಲಸಗಳಾದ ಮೇಲೆ ಪರಮಾರ್ಥ ಚಿಂತನೆಯಲ್ಲಿ ತೊಡಗುತ್ತೇನೆಂದು. ದೇಹ ವೃದ್ಧಾಪ್ಯದಿಂದ ಶಿಥಿಲವಾಗಿ ಮೃತ್ಯು ಹತ್ತಿರವಾಗಿರುವಾಗ ದೈವ ಚಿಂತನೆಯನ್ನು ಆರಂಭಿಸುವುದಾದರೂ ಹೇಗೆ? ಅದಕ್ಕೆ ಮೊದಲೇ ಪರತತ್ವ ಚಿಂತನೆಯನ್ನು ಆರಂಭವಾಗಬೇಕು. ತನ್ನನ್ನು ತಾನು ತಿದ್ದಿಕೊಳ್ಳಲು ಸಾಧ್ಯವಾಗದೆ ಲೋಕದ ಎಲ್ಲರನ್ನು ತಿದ್ದುವ ಡಾಂಭಿಕತೆಯನ್ನು ಬಸವಣ್ಣನವರು ನೇರವಾಗಿ ಪ್ರಶ್ನಿಸುತ್ತಾರೆ.
ನಿನ್ನನ್ನು ನೀನು ಸಂತೈಸಿಕೊ. ಇಲ್ಲಿ ಬಸವಣ್ಣನವರು ನೇರವಾಗಿ ಒಂದು ಮಾತನ್ನು ಹೇಳ್ತಾರೆ. ಅಂದರೆ ಇಲ್ಲಿ ಬಸವಣ್ಣನವರು ಹೇಳ್ತಾರೆ, ದೇವರನ್ನು ಮುಪ್ಪಿನ ಕಾಲದಲ್ಲಿ ಬೇಡುವುದರಿಂದ ಏನೂ ಪ್ರಯೋಜನ ಇಲ್ಲ. ಅದನ್ನು ನಾವು ಆರಂಭದಲ್ಲಿ ಅಭ್ಯಾಸ ಮಾಡಬೇಕು. ಶಿವನನ್ನು ಆರಾಧನೆ ಮಾಡುವಂಥದ್ದು, ದೇವರ ಆರಾಧನೆ ಮಾಡುವಂಥದ್ದು ವೃದ್ಧಾಪ್ಯದಿಂದ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದನ್ನು ನಾವು ಮೊದಲಿನಿಂದಲೇ ಆರಂಭ ಮಾಡಬೇಕು. ಆಗ ಮಾತ್ರ ನಮಗೆ ಒಂದು ಎಲ್ಲ ಒಂದು ರೀತಿಯ ಚಿಂತನೆಯಿಂದ ಮುಕ್ತಿ ಪಡಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಮಾತನಾಡುವುದು ಕೇವಲ ಡಾಂಬಿಕತೆ ಇರಬಾರ್ದು, ಹೇಳಿದ್ದನ್ನೇ ಮಾಡಬೇಕು. ತನ್ನನ್ನು ತಾನು ತಿದ್ದಿಕೊಳ್ಬೇಕು. ಮೊದಲು ಏನು, ನಿಮ್ಮನ್ನು ನೀವು ತಿದ್ದುಕೊಳ್ಳಿ, ನಮ್ಮನ್ನು ನಾವು ತಿದ್ದಿಕೊಳ್ಬೇಕು ಮೊದಲು, ಮತ್ತೆ ಬೇರೆಯವರನ್ನು ತಿದ್ದಿಕೊಳ್ಳಲು ಹೋಗುವಂಥದ್ದು. ಈ ಲೋಕದಲ್ಲಿ ನೀವು ಕಾಣ್ಬೋದು, ಎಷ್ಟೋ ಜನರು ಬೇರೆಯವರನ್ನು ತಿದ್ದಿಕೊಳ್ಳಿಕ್ಕೆ ಹೋಗ್ತಾರೆ. ಆದರೆ ಮೊದಲು ಮಾಡಬೇಕಾದದ್ದು ಅವರನ್ನೇ ಅವರು ಮೊದಲು ತಿದ್ದಿಕೊಳ್ಳಬೇಕು. ತನ್ನನ್ನು ತಾನು ಮೊದಲು ತಿದ್ದಿಕೊಂಡು ನಂತರ ಬೇರೆಯವರನ್ನು ತಿದ್ದಿಕೊಳ್ಳಲು ಹೋಗಬೇಕು ಎಂದು ಬಸವಣ್ಣನವರು ಹೇಳ್ತಾ ಒಂದು ನೇರವಾಗಿ ಒಂದು ಪ್ರಶ್ನಿಸುತ್ತಾರೆ. ನಿನ್ನನ್ನು ನೀನು ಸಂತೈಸಿಕೊ. ನೆರೆಯವರ ದುಃಖಕ್ಕೆ ಅಳುವುದರಿಂದ ಏನೂ ಪ್ರಯೋಜನವಿಲ್ಲವೆಂದು ತಿಳಿ ಹೇಳುತ್ತಾರೆ. ಮೊದಲು ಬೇರೆಯವರ ಚಿಂತೆಗೆ ಅಥವಾ ಬೇರೆಯವರ ನೋವಿಗೆ ನೀನು ಕೂಗುವುದರ ಬದಲು ಅಥವಾ ನೀನು ದುಃಖ ಪಡುವುದರ ಬದಲು ನಿನ್ನನ್ನು ನೀನು ಸಂತೈಸಿಕೊ. ನಿನ್ನನ್ನು ಮೊದಲು ನೀನು ಸಂತೈಸಬೇಕು. ಅಂದರೆ ನಮ್ಮನ್ನೇ ನಾವು ಮೊದಲು ಸಂತೈಸಿಕೊಳ್ಬೇಕು, ಮತ್ತೆ ಬೇರೆಯವರ ಅಂದರೆ ನೆರೆಯವರ ದುಃಖಕ್ಕೆ ನಾವು ಅಳುವುದು. ಬೇರೆಯವರ ದುಃಖಕ್ಕೆ ಮೊದಲು ಅಳತ್ರೆ ಪ್ರಯೋಜನ ಇಲ್ಲ. ಮೊದಲು ನಾವು ನಮ್ಮನ್ನು ಸಂತೈಸಿಕೊಳ್ಬೇಕು ಅಂತ ಬಸವಣ್ಣನವರು ಹೇಳ್ತಾ ಇರುವಂಥದ್ದು. ಈ ಇಡೀ ಸಾಮಾಜಿಕ ವಚನದಲ್ಲಿ ಬಸವಣ್ಣನವರು ಹೇಳುವಂತಹ ಮುಖ್ಯವಾದ ಮಾತು ಇದಾಗಿರುತ್ತದೆ. ಕಾಯುವ ಕೆಲಸ ಮಾಡಬೇಕಾದ ನಮ್ಮ ನಡೆನುಡಿಗಳೇ ಕೊಲ್ಲುವ ಕೆಲಸ ಮಾಡತೊಡಗಿದರೆ ಸಮಾಜದ ಉದ್ಧಾರ ಎಲ್ಲಿಂದ ಸಾಧ್ಯ? ಮೂಢನಂಬಿಕೆಗಳಿಗೆ ಒಳಗಾಗದೆ ನಿಜವಾದ ಅರ್ಥದಲ್ಲಿ ಕರ್ಮಗಳನ್ನಾಚರಿಸಬೇಕು. ಇಲ್ಲಿ ಬಸವಣ್ಣನವರು ಹೇಳ್ತಾ ಇದ್ದಾರೆ, ಮೂಢನಂಬಿಕೆಯನ್ನು ಮಾಡಬೇಡ. ಮೂಢನಂಬಿಕೆಯನ್ನು ಮಾಡುವುದಕ್ಕಿಂತ ನಿಜವಾದ ಅರ್ಥದಲ್ಲಿ ಕರ್ಮ ಮಾಡು, ಅಂದರೆ ಕೆಲಸಗಳನ್ನು ಮಾಡು, ನಿನ್ನ ಕೆಲಸವನ್ನು ನೀನು ಮಾಡು. ಕಾಯಕವೇ ಕೈಲಾಸ ಅಂತ ಬಸವಣ್ಣನವರು ಯಾಕೆ ಹೇಳ್ತಾ ಇದ್ದಾರೆ ಅಂತ ಅಂದರೆ, ನಮ್ಮ ಕಾಯಕದಲ್ಲಿಯೇ ಕೈಲಾಸ ಇದೆ. ಅಂದರೆ ನಮ್ಮ ಕಾಯಕ ಅಂದರೆ ನಮ್ಮ ಕೆಲಸ. ನಮ್ಮ ಕೆಲಸದಲ್ಲೇ ನಿಜವಾದ ದೇವಸ್ಥಾನ ಇದೆ, ನಿಜವಾದ ಕೈಲಾಸ ಇದೆ. ಉತ್ತಮ ಕೆಲಸ, ನಾವು ಮಾಡುವ ಕೆಲಸವನ್ನು ನಾವು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು. ಆವಾಗ ನಿಜವಾದ ಕೈಲಾಸ ಸಿಗ್ತದೆ ಅಂತ ಅವರು ಹೇಳುವಂಥದ್ದು. ಮೂಢನಂಬಿಕೆ ಬೇಡ, ಮೂಢನಂಬಿಕೆಯನ್ನು ಒಳಗಾಗದೆ ನಿಮ್ಮ ಕೆಲಸಗಳನ್ನು ಮಾಡ್ತಾ ಹೋಗಿ. ಸಿರಿತನದ ಮದದಿಂದ ನಡೆದರೆ ಸರಿಯಾದ ಗುಣದ ಶ್ರೀಮಂತಿಕೆ ಇಲ್ಲದಿದ್ದರೆ ಹೊರನೋಟಕ್ಕೆ ಮಾಡುವ ಯಾವ ಪ್ರಜೆಗಳು ಪ್ರಯೋಜನವಾಗುವುದಿಲ್ಲ. ಸಿರಿತನದ ಮದದಿಂದ ಮಾಡಿದರೆ ಯಾವುದೇ ಕೂಡ ಪ್ರಯೋಜನ ಇಲ್ಲ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಬಸವಣ್ಣನವರ ಭಕ್ತಿ ಸಾಧನೆಯಲ್ಲಿ ಭಾವನೆಯ ಉದ್ವೇಗವಿದೆ, ತತ್ವ ಚಿಂತನೆಯ ದರ್ಶನವಿದೆ. ಲೋಕಹಿತಕ್ಕಾಗಿ ಕರಗಬಲ್ಲ ಅನುಕಂಪೆ ಅನುಕಂಪನೆಯ ಮಿಡಿತವಿದೆ. ಅವರ ಭಕ್ತಿ ಕೇವಲ ಭಾವದೇಶದ ಹುಚ್ಚು ಹೊಳೆಯಲ್ಲ, ಅಂತೆಯೇ ನೀರಸ ತತ್ವ ಜಿಜ್ಞಾಸೆಯ ಚಿಂತನೆಯೂ ಅಲ್ಲ ಅಂತ ಹೇಳುವಂಥದ್ದು. ಒಟ್ಟಿನಲ್ಲಿ ಈ ವಚನದ ವಿಶ್ಲೇಷಣೆ ಈ ರೀತಿಯಾಗಿದೆ. ಬಸವಣ್ಣನವರು ಹೇಳುವುದು ಅಷ್ಟೇ, ಶಿವನನ್ನು ಶಿವನನ್ನು ಶರಣು ಹೋಗಬೇಕು, ಶಿವ ಶರಣು ಹೋಗುವುದಲ್ಲದೆ ಅನ್ಯ ಮಾರ್ಗವಿಲ್ಲ ಅಂತ ಹೇಳುವಂಥದ್ದು. ಇಲ್ಲಿ ಕಳ್ಳತನ ಮಾಡಬೇಡ, ಕೊಲೆ ಮಾಡಬೇಡ, ಸುಳ್ಳು ಹೇಳಬೇಡ, ಕೋಪ ಬೇಡ, ನಿನ್ನನ್ನು ನೀನು ಅರಿತುಕೋ. ಇನ್ನೊಬ್ಬರ ಅಳುವುದನ್ನು, ಇನ್ನೊಬ್ಬರ ದುಃಖಕ್ಕೆ ಅಳುವುದರಿಂದ ಪ್ರಯೋಜನ ಇಲ್ಲ. ನಿನ್ನನ್ನು ನೀನು ಸಂತೈಸಿಕೋ, ಉತ್ತಮವಾಗಿ ಮಾತನಾಡು, ಹೇಳಿದ್ದನ್ನೇ ಮಾಡಬೇಕು. ಪರಮಾತ್ಮನೆಡೆಗೆ ಸಾಗಬೇಕು ಅಂತ ಆದರೆ ಶುದ್ಧವಾಗಿರಬೇಕು. ಅಂತರಂಗ ಮತ್ತು ಬಹಿರಂಗ ಎರಡೂ ಕೂಡ ಶುದ್ಧವಾಗಿದ್ದರೆ ಮಾತ್ರ ಜೀವನ ಸುಂದರವಾಗಿರ್ತದೆ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಈ ವಚನದ ಸಾರಾಂಶ ಈ ರೀತಿಯಾಗಿದೆ. ವಚನವೆಂದರೆ ಗದ್ಯ ಪದ್ಯ ಮಿಶ್ರಿತವಾದ ರಚನೆಗಳು. ಸಮಾಜದ ಉದ್ಧಾರಕ್ಕಾಗಿಯೇ 12ನೆಯ ಶತಮಾನದಲ್ಲಿ ನಡೆದ ಚಳವಳಿಯಲ್ಲಿದ್ದ ಶಿವಶರಣರ ಅನುಭವ ನುಡಿಗಳು. ಇಂತಹ ಚಳವಳಿಯ ಪ್ರಮುಖ ನಾಯಕರು ಬಸವಣ್ಣನವರು. ಭಕ್ತಿ ಸಾಧನೆಯ ಮಾರ್ಗದಲ್ಲಿ ನಡೆಯುತ್ತಲೇ ಸಮಾಜದ ಉದ್ಧಾರಕ್ಕಾಗಿ ಶ್ರಮಿಸಿದಂಥವರು ನಮ್ಮ ಬಸವಣ್ಣನವರು. ಅವರು ಹೇಳಿರುವಂತಹ ಈ ಸಾಮಾಜಿಕ ವಚನದಲ್ಲಿ ಮುಖ್ಯವಾಗಿರುವಂಥ ಅಂಶವನ್ನು ಹೇಳ್ತಾ ಇದ್ದೇನೆ. ಅದರ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ ಮಕ್ಕಳೇ. ಪಾಯಿಂಟ್ಸನ್ನು ಮಾಡಿಕೊಂಡ್ರೆ ನಿಮಗೆ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಬಸವಣ್ಣನವರ ವಚನಗಳ ಸಾಮಾಜಿಕ ವಚನಗಳಲ್ಲಿರುವಂತಹ ಮುಖ್ಯವಾದ ವಿಷಯಗಳನ್ನು ನಾನೀಗ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಎರಡೂ ಇದ್ದರೆ ಮಾತ್ರ ಪರಮಾತ್ಮನಲ್ಲಿ ಏಕತೆಯನ್ನು ಸಾಧಿಸಬಹುದು. ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿಯನ್ನು ಮಾಡಬೇಕಾಗ್ತದೆ. ಒಂದನೇ ಪಾಯಿಂಟ್ಸ್, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಎರಡು ಇದ್ದರೆ ಮಾತ್ರ ಪರಮಾತ್ಮನೆಡೆಗೆ ಸಾಗಲಿಕ್ಕೆ ಸಾಧ್ಯ. ಉತ್ತಮ ನುಡಿ ಇರಬೇಕು, ಉತ್ತಮವಾಗಿ ಮಾತನಾಡಬೇಕು ಅಂತ, ಉತ್ತಮ ನಡತೆ ಇರಬೇಕು. ಉತ್ತಮವಾಗಿ ಮಾತನಾಡಿದರೆ ಮಾತ್ರ ಎಲ್ಲವನ್ನು ಪಡೀಲಿಕ್ಕೆ ಸಾಧ್ಯ. ಪರರ ವಸ್ತುಗಳಿಗೆ ಆಸೆಯನ್ನು ಪಡದೆ, ಪರರ ವಸ್ತುಗಳಿಗೆ ಆಸೆ ಪಡಬೇಡ. ಮತ್ತೊಂದು ಪಾಯಿಂಟ್ಸ್, ಪರರ ವಸ್ತುಗಳಿಗೆ ಆಸೆ ಪಡಬೇಡ. ಜೀವನವೇ ಲಿಂಗ ಜಂಗಮ ಒಂದಾಗಿ ನೀಡಿರುವ ಪ್ರಸಾದವೆನ್ನುವ ಅರಿವಿರಬೇಕು. ಆಧ್ಯಾತ್ಮದ ಚಿಂತನೆಯನ್ನು ಮೃತ್ಯುವಿಗೆ ಹತ್ತಿರವಾದಾಗ ಮಾಡಲಾಗುವುದಿಲ್ಲ. ದೇಹ ಮನಸ್ಸುಗಳು ಸುಸ್ಥಿತಿಯಲ್ಲಿರಬೇಕು. ಒಂದು ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಇರಬೇಕು. ದೇಹ ಮನಸ್ಸುಗಳು ಸುಸ್ಥಿತಿಯಲ್ಲಿರಬೇಕು. ಪರವಸ್ತುಗಳಿಗೆ ಆಸೆ ಪಡಬೇಡ. ಲಿಂಗ ಜಂಗಮ ದೇವರನ್ನೇ ಸ್ಮರಣೆ ಮಾಡ್ತಾ ಇರಬೇಕು. ದೇವರ ಶಿವಶರಣನಾಗಬೇಕು. ಕಳ್ಳತನ ಮಾಡಬೇಡ, ಕೊಲೆ ಮಾಡಬೇಡ, ಸುಳ್ಳು ಕೋಪ ಬೇಡ. ಉತ್ತಮ ನುಡಿ ಇರಬೇಕು, ಹೇಳಿದಂತೆ ಮಾಡಬೇಕು.
ಇಂದ್ರಿಯವನ್ನು ಹಿಡಿತದಲ್ಲಿಡಬೇಕು. ದೇಹ ಮನಸ್ಸುಗಳು ಆವಾಸ ಸ್ಥಾನದಂತೆ ಶುಚಿಯಾಗಿರಬೇಕು. ಮಾನವ ದೇಹವನ್ನು ಅತಿಯಾಗಿ ಪ್ರೀತಿಸಬಾರದು. ಸಾವಿನ ನಂತರ ಅದಕ್ಕಾವ ಬೆಲೆಯೂ ಇಲ್ಲ. ಸಾವಿನ ನಂತರ ನಮ್ಮ ಶರೀರಕ್ಕೆ ಯಾವುದೇ ಬೆಲೆ ಇಲ್ಲ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ನಮ್ಮ ತನು ಮನಗಳನ್ನು ಸುಸ್ಥಿತಿಯಲ್ಲಿರಿಸಿಕೊಳ್ಳದೆ ಬೇರೆಯವರ ರೀತಿ ನೀತಿಗಳನ್ನು ತಿದ್ದುವ ಗೊಡವೆ ಏಕೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ಬರ ರೀತಿ ನೀತಿಗಳನ್ನು ಬದಲಾವಣೆ ಮಾಡುವುದಲ್ಲ, ನಮ್ಮನ್ನು ಸರಿ ಮಾಡಿಕೊಳ್ಬೇಕು. ನಮ್ಮನ್ನು ಮೊದಲು ನಾವು ಸಂತೈಸಿಕೊಳ್ಬೇಕು. ನಮ್ಮ ನಡತೆಯನ್ನೇ ಸರಿ ಮಾಡಿಕೊಳ್ಬೇಕು. ಬೇರೆಯವರ ನೀತಿ ನೀತಿಗಳನ್ನು ತಿದ್ದುವ ಗೊಡವೆ ನಮಗೆ ಬೇಡ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮೂಢನಂಬಿಕೆಗಳು, ಶ್ರೀಮಂತಿಕೆ ಅಹಂಕಾರ ಬೇಡ ಅಂತ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಎಲ್ಲ ಪಾಯಿಂಟ್ಸನ್ನು ನೀವು ಬರ್ಕೊಳ್ಳಿ. ಈ ಸಂಪೂರ್ಣವಾದ ವಚನವನ್ನು ನೋಡಿದರೆ ನಿಮಗೆ ಏನು ಬರಿಬೇಕು, ಇದರ ಅರ್ಥ ಏನು ಅಂತ ಅರ್ಥ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇದರ ಸಾರಾಂಶದಲ್ಲಿರುವಂತೆ ಈ ಕೆಲವು ಪಾಯಿಂಟ್ಸನ್ನು, ಮುಖ್ಯ ಪಾಯಿಂಟ್ಸನ್ನು ನೀವು ಬರ್ಕೊಂಡ್ರೆ ಅದನ್ನೇ ವಿವರಿಸಿಕೊಂಡು ಹೋಗ್ಬೋದು. ಬಸವಣ್ಣನವರ ಸಾಮಾಜಿಕ ವಚನಗಳನ್ನು ವಿವರಿಸಿ ಅಂತ ಕೊಡ್ಬೋದು. ಇದರಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನಿಮಗೆ ನಾನು ಹೇಳ್ತಾ ಇದ್ದೇನೆ. ಸಾಮಾಜಿಕ ವಚನಗಳಲ್ಲಿ ಕೇಳಿದಾಗ ನಾವು ಏನು ಹೇಳಬೇಕು ಅಂತ ಅಂದರೆ, ಬಸವಣ್ಣನವರ ವಚನದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹೇಳ್ತಾರೆ. ಬಸವಣ್ಣನವರ ಬಗ್ಗೆ ಹೇಳಿ ಅಂತ ಹೇಳಿದ್ರೆ ಬಸವಣ್ಣನವರ ಪರಿಚಯವನ್ನು ಮಾಡಬೇಕಾಗ್ತದೆ. ಅವರ ಸಾಮಾಜಿಕ ವಚನಗಳ ವೈಶಿಷ್ಟ್ಯವನ್ನು ವಿವರಿಸಿ ಅಂತ ಹೇಳಿದಾಗ ಇದೆಲ್ಲ ಪಾಯಿಂಟ್ಸನ್ನು ನೀವು ಬರ್ಕೊಳ್ಬೇಕು. ಬಸವಣ್ಣನರ ಸಾಮಾಜಿಕ ವಚನಗಳ ವೈಶಿಷ್ಟ್ಯವನ್ನು ಬರೆಯಿರಿ ಅಂತ ಕೇಳ್ತಾರೆ. ಆವಾಗ ನಾವೇನೆಲ್ಲ ಬರ್ಕೊಳ್ಬೇಕು? ಮೊದಲನೇದಾಗಿ ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಮಾಡಿಕೊಳ್ಬೇಕು. ಕಳ್ಳತನ ಮಾಡಬೇಡ, ಕೊಲೆ ಮಾಡಬೇಡ, ಸುಳ್ಳು ಹೇಳಬೇಡ, ಹಾಗೆಯೇ ಮೋಸವನ್ನು ಮಾಡಬೇಡ, ಕೋಪ ಮಾಡಬೇಡ ಅಂತ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಮೊದಲನೇದಾಗಿ ಕಳ್ಳತನ ಮಾಡಬೇಡ, ಕೊಲೆ ಮಾಡಬೇಡ, ಕಳ್ಳತನ, ಕೊಲೆ, ಸುಳ್ಳು, ಕೋಪ ಬೇಡ. ಅಂತರಂಗ ಮತ್ತು ಬಹಿರಂಗ ಶುದ್ಧಿ ಎರಡನೇ ಪಾಯಿಂಟ್. ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿಯನ್ನು ಮಾಡಬೇಕು. ಮೂರು, ಉತ್ತಮವಾಗಿ ಮಾತನಾಡಬೇಕು. ನಾವು ಮಾತನಾಡಿದಂತೆ ನಡೆದುಕೊಳ್ಳಬೇಕು. ಉತ್ತಮ ಮಾತುಗಳನ್ನು ಆಡಿ ಆಡಿದಂತೆಯೇ ನಡೆದುಕೊಳ್ಳಬೇಕು. ಮೂರನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್, ನಿನ್ನನ್ನು ನೀನು ಸಂತೈಸಿಕೋ, ನೆರೆಯವರ ದುಃಖಕ್ಕೆ ಅಳುವುದರಿಂದ ಏನೂ ಪ್ರಯೋಜನವಿಲ್ಲ ಅಂತ ಹೇಳುವಂಥದ್ದು. ನಿನ್ನನ್ನು ನೀನು ಸಂತೈಸಿಕೋ, ನಿನ್ನ ಗುಣವನ್ನು ಮೊದಲು ಸರಿ ಮಾಡಿಕೋ ಅಂತ ಹೇಳುವಂಥದ್ದು. ಮೂಢನಂಬಿಕೆಗಳು ಬೇಡ. ಇಲ್ಲಿ ಬಸವಣ್ಣನವರು ಮುಖ್ಯವಾಗಿ ಹೇಳ್ತಾ ಇದ್ದಾರೆ, ಮೂಢನಂಬಿಕೆ ಬೇಡ. ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ. ನಿನ್ನ ಕೆಲಸವನ್ನು ನೀನು ಉತ್ತಮವಾಗಿ ಮಾಡು, ನಿನ್ನ ಕೆಲಸಗಳನ್ನು ಮಾಡ್ತಾ ಹೋಗು. ಅಂತಹ ಸಂದರ್ಭದಲ್ಲಿ ನೀನು ಶಿವನ ಶಿವನ ಸಮೀಪಕ್ಕೆ ಹೋಗಲು ಸಾಧ್ಯ ಆಗ್ತದೆ ಅಂತ ಹೇಳುವಂಥದ್ದು. ದೇಹ ಮನಸ್ಸುಗಳನ್ನು ಸುಸ್ಥಿತಿಯಲ್ಲಿಡಬೇಕು. ಆಮೇಲೆ ಪರರ ವಸ್ತುಗಳಿಗೆ ಆಸೆ ಪಡಬೇಡ, ಬೇರೆಯವರ ವಸ್ತು ನಮಗೆ ಬೇಡ, ಯಾರ ವಸ್ತು ಕೂಡ ನಮಗೆ ಬೇಡ. ನಾವು ಮಾಡಿದ್ದು, ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಮಾತ್ರ ನಮ್ಮದು. ಬೇರೆಯವರ ವಸ್ತುಗಳಿಗೆ ನಮಗೆ ಆಸೆ ಬೇಡ. ದೇಹ ಮನಸ್ಸು ಸುಸ್ಥಿತಿಯಲ್ಲಿಡು. ನಿನ್ನನ್ನೇ ನೀನು ಅರಿತುಕೋ, ನಿನ್ನನ್ನು ನೀನು ಸಂತೈಸಿಕೋ. ಬೇರೆಯವರ ರೀತಿ ನೀತಿಗಳಿಗೆ ತಿದ್ದುವುದು ಬೇಡ. ನಿನ್ನನ್ನು ನೀನು ಸರಿಯಾಗಿಟ್ಟುಕೋ. ನಿನ್ನ ತನು ಮನವನ್ನು ಸುಸ್ಥಿತಿಯಲ್ಲಿಡು. ಮೂಢನಂಬಿಕೆ ಬೇಡ, ಶ್ರೀಮಂತಿಕೆಯ ಅಹಂಕಾರ ಬೇಡ, ಸದ್ಗುಣದಿಂದ ಇರಬೇಕು. ಇದೆಲ್ಲ ಪಾಯಿಂಟ್ಸು ಕೂಡ ಬಸವಣ್ಣನವರ ಸಾಮಾಜಿಕ ವಚನಗಳಲ್ಲಿರುವಂತಹ ವೈಶಿಷ್ಟ್ಯವಾಗಿದೆ. ಎಲ್ಲ ಪಾಯಿಂಟ್ಸನ್ನು ನೀವು ಪಾಯಿಂಟ್ಸ್ ಮಾಡಿ ಅದನ್ನು ವಿವರಿಸಿಕೊಂಡು ಹೋಗಬೇಕು. ಒಟ್ಟಿನಲ್ಲಿ ಬಸವಣ್ಣನವರು ಹೇಳುವುದು ಇಷ್ಟೇ, ಕಾಯಕವೇ ಕೈಲಾಸ, ನಿನ್ನ ದೇಹವೇ ದೇಗುಲ ಅಂತ ಹೇಳುವಂಥದ್ದು. ನೀನು ಉತ್ತಮ ಕೆಲಸಗಳನ್ನು ಮಾಡು, ನೀನು ಪರಿಶುದ್ಧವಾಗಿರಬೇಕು. ನೀನು ಒಳಗೆ ಹೊರಗೆ ಎಲ್ಲ ಕೂಡ ಶುದ್ಧವಾಗಿದ್ದರೆ ಮಾತ್ರ ನಿನ್ನ ಜೀವನ ಸುಂದರವಾಗಿರ್ತದೆ ಅಂತ ಬಸವಣ್ಣನವರು ಇಲ್ಲಿ ಅತ್ಯಂತ ಅದ್ಭುತವಾಗಿ ವರ್ಣಿಸಿದ್ದಾರೆ. ಈ ವಿಷಯಗಳನ್ನೆಲ್ಲ ನಮ್ಮ ಜೀವನದಲ್ಲಿ ಕೂಡ ನಾವು ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಕೂಡ ಸುಂದರಮಯವಾಗಿರ್ತದೆ ಸ್ನೇಹಿತರೆ. ಆದ್ದರಿಂದ ನೀವು ಈ ಪಾಯಿಂಟ್ಸನ್ನೆಲ್ಲ ಬರ್ಕೊಂಡು ವಿವರಣೆಯನ್ನು ನೀಡಿದ್ರಾಯಿತು. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಬಸವಣ್ಣನವರ ಪರಿಚಯದ ಬಗ್ಗೆ ಕೂಡ ತಿಳಿಸಿಕೊಡ್ತೇನೆ. ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಸವಣ್ಣನವರ ಬಗ್ಗೆ ವಿವರಿಸಿ, ಬಸವಣ್ಣನವರ ಪರಿಚಯವನ್ನು ಮಾಡಿಕೊಡಿ ಅಂತ ಕೂಡ ಹೇಳಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾನು ಬಸವಣ್ಣನವರ ಪರಿಚಯವನ್ನು ಕೂಡ ಮಾಡ್ತೇನೆ. ಹಾಗೆಯೇ ಅಕ್ಕ ಮಹಾದೇವಿಯವರು ಏನು ಹೇಳಿದ್ದಾರೆ ಸಾಮಾಜಿಕ ವಚನಗಳಲ್ಲಿ ಕೂಡ ಮುಂದಿನ ತರಗತಿಗಳಲ್ಲಿ, ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಧನ್ಯವಾದಗಳು ಸ್ನೇಹಿತರೆ.